ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಅವರ ಸಚಿವರಾದಂತ ಅರ್ಧ ಹಿಂದೂ ಅರ್ಧ ಮುಸಲ್ಮಾನು ಯಾರು ನಮ್ಮ ದಿನೇಶ್ ಗುಂಡೂರಾವ್ ಅದನ್ನ ಸಮರ್ಥಿಸ್ಕೊತಾ ಇದ್ದಾರೆ.
ಹಣ ಇಲ್ಲ ಅಭಿವೃದ್ಧಿಗೆ. ಆ ಏನ್ ಮಾಡ್ಬೇಕು? ಜನಗಳನ್ನ ಬೇರೆ ಕಡೆ ದಿಕ್ ತಪ್ಪಿಸ್ಬೇಕು. ಆ ದಿಕ್ ತಪ್ಪಿಸೋದಕ್ಕೆ ಏನ್ ಮಾಡ್ತಾರೆ? ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಆರೋಪಗಳನ್ನ ಮಾಡ್ತಾರೆ. ಯಾಕೆ ಅವ್ರು ಐದು ವರ್ಷ ಇದ್ದಾಗ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡ್ಲಿಲ್ಲ? ಯಾಕೆ ಇವಾಗ ಮಾಡ್ತಿದ್ದಾರೆ? ಈಗ ಸರ್ಕಾರದ ಪರಿಸ್ಥಿತಿ ದಿವಾಳಿ ಆಗಿದೆ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಣಿಸಿ ಕೇಂದ್ರ ಸರ್ಕಾರ ಹಣ ಕೊಡ್ತೀರ ಅಂತ ಕರ್ನಾಟಕದವ್ರನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದು ವೆರಿ ಕ್ಲಿಯರ್ ಆಗಿದೆ. ನಡೆಸ್ದು ನಾವು ಸರಿ ಇಲ್ಲ ಅಂತಾನೆ ತಾನೇ ಕಾಂಗ್ರೆಸ್ ಸರ್ಕಾರ ಕೊಟ್ಟು ತಂದಿದ್ದು. ಆದ್ರೆ ಜನ ಆದೇಶ ಕೊಟ್ರು, ಇವ್ರೇನ್ ಮಾಡ್ಬೇಕು? ಸರಿಯಾಗಿ ಸರ್ಕಾರ ನಡೆಸ್ಬೇಕಲ್ಲ. ಗ್ಯಾರಂಟಿ ಯೋಜನೆ ರಾಜ್ಯದ ಜನ ಕೇಳಿದ್ರ? ಎಸ್ ಸಿ ಎಸ್ ನಾವು ಕೇಳಿ ಇಲ್ಲಿ ಅಂದ್ರೆ ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಿರೋದು ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಆಗಿರೋದ್ರ ಬಗ್ಗೆ, ಅದ್ರ ಬಗ್ಗೆ ನೀವು ಪ್ರಶ್ನೆ ಕೇಳಿ ದಯವಿಟ್ಟು.
ಮಾಡಿದ್ರು ಯಾವ ರೀತಿಯಲ್ಲಿ ಅವ್ರನ್ನ ಕಾನೂನು ಮಂತ್ರಿ ಆಗಿದ್ದಾಗ ಈ ದೇಶಕ್ಕೆ ಸ್ವತಂತ್ರ ಬಂದಿದೆ, ನಾನು ಆರ್ಥಿಕ ಇಲಾಖೆಯಲ್ಲಿ ಬಹಳ ಇಂಟ್ರೆಸ್ಟ್ ಇರೋದ್ರಿಂದ ಈ ದೇಶ ಮುನ್ನಡೆಸ್ಬೇಕಂದ್ರೆ ಕೆಲವೊಂದು ಬದಲಾವಣೆಗಳು ಬೇಕು, ಅದಕ್ಕೋಸ್ಕರ ನನ್ಗೆ ಅದು ಮಿನಿಸ್ಟ್ರಿ ನನ್ಗೆ ಕೊಡಿ ಅಂತ ಕೇಳಿದಾಗ ಅದನ್ನು ಕೊಡೋದಕ್ಕೆ ಒಪ್ಪದೆ. ತದನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾತಕ್ಕೋಸ್ಕರ ಅವರು ರಾಜೀನಾಮೆ ಕೊಟ್ಟರು. ಅವ್ರ ಸತ್ತಂತ ಸಂದರ್ಭದಲ್ಲಿ ಅದನ್ನ ಅಂತಿಮ ಸಂಸ್ಕಾರಕ್ಕೂ ಡೆಲ್ಲಿಯಲ್ಲಿ ಜಾಗ ಕೊಡದೆ ಇವರು ಗಾಂಧಿ ಕುಟುಂಬಕ್ಕೆ ಸುಮಾರು ನೂರ ಹತ್ತು ಎಕರೆವರೆಗೂ ಹೆಚ್ಚಿಗೆ ಜಮೀನನ್ನ ಇಟ್ಕೊಂಡು ಅವ್ರ ಸತ್ತ ಮೇಲೇನು ವಾಕಿಂಗು ಇನ್ನೊಂದು ಮತ್ತೊಂದು ಎಲ್ಲ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೆಲ್ಲ ಗಾರ್ಡನ್ ಗೀರ್ಡನ್ ಎಲ್ಲ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ, ವಾಲ್ಮೀಕಿ ಅವರ ಬಗ್ಗೆ ತುಂಬಾ ತುಂಬಾ ಹೇಳ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾದ್ಮೇಲೆ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣ ಏನಿದೆ ಎಸ್ ಸಿ ಎಸ್ ಟಿ ಜನಾಂಗದ ಡೆವಲಪ್ಮೆಂಟ್ ಇಟ್ಟಿದ್ದಂಥವ್ರು. ಅದು ಎಸ್ ಸಿ ಎಸ್ ಟಿ ಮತ್ತೆ ನಮ್ಮ ತಾಂಡಗಳಲ್ಲಿ ರೋಡ್ ಕೆಲಸ ಮಾಡಕ್ ಇಟ್ಟಿದ್ದು, ಡ್ರೈನೇಜ್ ಕೆಲಸ ಮಾಡಕ್ ಇಟ್ಟಿದ್ದು, ಮನೆ ಕಟ್ಟಕ್ ಇಟ್ಟಿದ್ದು, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ಗಳು ಹಾಕಕ್ ಇಟ್ಟಿದ್ದು, ಮತ್ತೆ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳು ವಿದ್ಯಾಭ್ಯಾಸಕ್ಕೋಸ್ಕರ ಇಟ್ಟಿದ್ದು, ಈ ಎಲ್ಲ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ಕೊಳ್ಳೋದ್ರ ಮುಖಾಂತರ ಇವತ್ತು ಅವರ ಸಚಿವರಾದಂತ ಅರ್ಧ ಹಿಂದೂ ಅರ್ಧ ಮುಸಲ್ಮಾನು ಯಾರು ನಮ್ಮ ದಿನೇಶ್ ಗುಂಡೂರಾವ್ ಅದನ್ನ ಸಮರ್ಥಿಸ್ಕೊತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೆಹರೂಯಿಂದ ಹಿಡಿದು ನೀವೆಲ್ಲರೂ ಮೋಸ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕಂತ ಯಾರಿದ್ರು ಅವ್ರನ್ನ ಸೋಲ್ಸ್, ಪರಮೇಶ್ವರ್ ಸೋಲ್ಸಿದಂತವ್ರು ಯಾರು, ಖರ್ಗೆ ಅವರು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಹೇಳಿ ತಡೆ ಹಿಡಿದವ್ರು ಯಾರು, ಇದನ್ನೆಲ್ಲ ನೋಡಿದಾಗ ನೀವು ದಲಿತ ವಿರೋಧಿ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಸಂಶಯನೇ ಇಲ್ಲ.
ದಲಿತರು ಒಂದಷ್ಟು ಜನ ಲೀಡರ್ಗಳಿದ್ದಾರೆ, ಆ ರಾಜ್ಯದಲ್ಲಿ ಮಹಾನ್ ಲೀಡರ್ಗಳವರು, ಅವ್ರಿಗೆ ಬಿಸ್ಕೆಟ್ ಹಾಕಿ ನಾವು ಜೊತೆಲಿ ಇಟ್ಕೊಳ್ಳೋಣ ಅಂತ ಹೇಳಿ ಈ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಎಚ್ ಸಿ ಮಹದೇವಪ್ಪನವರು ಮತ್ತೆ ಸಿದ್ದರಾಮಯ್ಯನವರು ಅವ್ರ ಬಿಸ್ಕೆಟ್ಗಳು ಹಾಕೊಂಡು ಇವತ್ತು ಸಂವಿಧಾನ ಅಂಬೇಡ್ಕರ್ಗೆ ಅವ್ರ ಬೆಲೆ ಕೊಡದೆ ಇರ್ತಕ್ಕಂಥವ್ರು ಸಂವಿಧಾನದ ಬಗ್ಗೆ ಅರಿವು ಮೂಡಿಸಂತ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗೂ ರಥ ಕಳಿಸಂತ ಕೆಲಸಗಳನ್ನ ಮಾಡಿ ಆ ದುಡ್ಡನ್ನ ಪೋಲ್ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ಹ ಕಲ್ಯಾಣ ಆಗ್ತಾ ಇದೆ, ಯಾವ್ದು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ನಮ್ ಜೊತೆಯಲ್ಲಿ ಬಂದಿರೋದ್ರಿಂದ ಅವ್ರನ್ನೂ ಎಲ್ಲ ಒಟ್ಟಿಗೆ ಸೇರ್ಕೊಂಡು ನಾವು ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿಭಟನೆ ಮಾಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಂತ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ನಾಯಕರು, ವಿರೋಧ ಪಕ್ಷ ನಾಯಕರಾದಂತ ಅಶೋಕಣ್ಣವರು, ಬೆಲ್ಲದಣ್ಣವರು ಎಲ್ಲರ ನೇತೃತ್ವದಲ್ಲಿ ನಾವು ಮಾಡ್ತೀರಿ. ಈ ಸಮಾಜದಲ್ಲಿ ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಖಂಡಿಸ್ತೀರಿ ಅಂತ ಹೇಳೋದ್ರ ಮುಖಾಂತರ ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ನಿಮ್ಮೊಂದಿಗೆ ನಾವು ಕೆಲವು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಕೇಂದ್ರದಲ್ಲಿ ಏನು ಪಂಚವಾರ್ಷಿಕ ಯೋಜನೆಗಳನ್ನ ಕೊಟ್ಕೊಂಡು ಪ್ರತಿ ಐದು ವರ್ಷಕ್ಕೊಂದ್ಸಲಿ ಏನ್ ಹಣ ಬಿಡುಗಡೆ ಮಾಡಿ ಮಾಡಿದ್ರು S C P P S P ಹಣ ಅಂತ ಹೇಳಿ ಇತ್ತು. ನಮ್ ಸ್ವತಂತ್ರ ಬಂದಾದ್ಮೇಲೆ ಇಪ್ಪತ್ತೈದು ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರದಲ್ಲಿ ಏನು ಸಂವಿಧಾನದಲ್ಲಿ ಏನ್ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ಯೋ ಆ ಹಣ ಯಾವುದೇ ಕಾರಣಕ್ಕೂ ಕಿಂಚಿತ್ತೂ ಕಡಿಮೆ ಮಾಡದೆ, ಒಂದ್ ನಯ ಪೈಸನು ಕಡಿಮೆ ಮಾಡದೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥ ಮೊನ್ನೆ ನಿರ್ಮಲಾ ಸೀತಾರಾಮನ್ ಅವರು.
ಮಾಡಿದ್ದಾರೆ ಅಂತ ಹೇಳಿ.